O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ವಿಡಿಯೋ ನೋಡುವವರು ಪೂರ್ತಿ ನೋಡಿ, ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನರಿಗೆ ಈ ಸಮಸ್ಯೆಗಳು ಇರುತ್ತೆ. ಆದರೆ ಯಾರ ಹತ್ತಿರ ಹೇಳಿಕೊಳ್ಳಲು ಆಗದೆ ಇದರ ಬಗ್ಗೆ ಮಾಹಿತಿ ಇಲ್ಲದೆ ಕೊರಗುತ್ತಾರೆ. ಸಾಮಾನ್ಯವಾಗಿ ಹೆಂಗಸರ ಕಾಲುವೆಯ ರಂಧ್ರ ದೊಡ್ಡದಿರುತ್ತದೆ. ಕೆಲವರಿಗೆ ಚಿಕ್ಕದಿರುತ್ತೆ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿ ಇರುತ್ತೆ. ನಿಮಗೆ ಬೇಕಾದ ಹಾಗೆ ಅದು ಆಟ ಆಡುವಾಗ ಆಗುತ್ತೆ. ಆದ್ರೆ ಕೆಲವು ಹೆಂಗಸರಿಗೆ ಮಾತ್ರ ಕಾಲುವೆಯ ಹೋಲು ತುಂಬಾ ಚಿಕ್ಕದು ಇರುತ್ತೆ. ನೀವು ಒಳಗೆ ಹಾಕಲು ಹೋದಾಗ ತುಂಬಾ ನೋವು ಬರುತ್ತೆ. ಸರಿಯಾಗಿ ಹೋಗುವುದಿಲ್ಲ. ಈ ರೀತಿಯ ಪ್ರಾಬ್ಲಮ್ ಇದ್ದರೆ ಆಟ ಆಡಬಹುದು, ಆದರೆ ಇಬ್ಬರಿಗೂ ನೋವು ಆಗಬಹುದು. ಅದಕ್ಕಾಗಿ ನೀವು ಮೆಡಿಕಲ್ನಲ್ಲಿ ಆಯಿಲ್ ಅಥವಾ ಜೆಲ್ ಸಿಗುತ್ತೆ. ಅದನ್ನು ಕಾಲುವೆಗೆ ರಂಧ್ರದಲ್ಲಿ ಹಾಕಿ ನೀವು ಸಹ ಆಟಕ್ಕೆ ರೆಡಿ ಆದಾಗ ಹಚ್ಚಿಕೊಳ್ಳಿ. ಇದರಿಂದ ಎಷ್ಟು ಚಿಕ್ಕದು ಕಾಲುವೆ ಇದ್ದರೂ ನಿಮ್ಮದು ನಿಧಾನವಾಗಿ ಒಳಗೆ ಹೋಗುತ್ತೆ. ತುಂಬಾ ಚೆನ್ನಾಗಿ ಆಟ ಆಡಬಹುದು. ಇಬ್ಬರು ಖುಷಿಯಿಂದ ಆಟ ಎಷ್ಟು ಬಾರಿ ಆದ್ರೂ ನೋವಿಲ್ಲದೆ ಆಡಬಹುದು. ಒಳಗೆ ಹೋಗುವುದೇ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ಆಗುತ್ತೆ. ಚಿಕ್ಕದಿದ್ದರೆ ನೀವು ಚಿಂತೆ ಮಾಡುವ ಅಥವಾ ಹೆದರುವ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರತಿಯೊಬ್ಬರು ಈ ಎಲ್ಲಾ ಮಾಹಿತಿಗಳನ್ನು ತಿಳಿದುಕೊಂಡಿರಲಿ. ಸ್ನೇಹಿತರೆ, ಈ ವಿಷಯ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿರುತ್ತೇನೆ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.